ಬಾಗಿನ ಅರ್ಪಣೆ ಮಾಡ್ಬೇಕು ಅಂತ ಹೇಳಿ ವಿಚಾರ ಬಂದಾಗ ನಾನು ನನ್ ಜನ ಮರ್ತ್ ಬಿಟ್ಟಾರ, ನಾವು ಬಹಳ ದಿವಸ ಆಗೈತಿ, ಬರ್ತಾರೋ ಇಲ್ಲೋ ಅಂತಕ್ಕಂತ ಸಂಶಯದಲ್ಲಿದ್ದೆ. ಆದ್ರೆ ನಾನು ಒಬ್ಬರಿಗೂ ನಾನು ನೇರವಾಗಿ ಫೋನು ಕೂಡ ಮಾಡಿಲ್ಲ. ಬೇಕಾದ್ರೆ ಯಾರ ಇಲ್ಲಿದ್ದ ಇಲ್ಲಿದ್ದಾಗ ಪವಿತ್ರ ಸ್ಥಾನದಾಗ ಯಾರನ್ನಾರ ಕೇಳ್ರಿ, ನಾನು ನ್ಯಾಯವಾಗಿ ಯಾರಿಗೂ ಒಂದು ಫೋನು ಕೂಡ ಮಾಡಿಲ್ಲ. ಕೇವಲ ನಮ್ಮ ಆಫೀಸಿಂದ ನಮ್ಮ ಪಿ ಎಗಳು ಇಂಥ ಕಾರ್ಯಕ್ರಮ ಇಟ್ಕೊಂಡಾರ ಅಂತ ಹೇಳಿ ಒಂದು ವಾಟ್ಸಪ್ ಹಾಕಿ ಫೋನ್ ಮಾಡಿರ್ಬೇಕು ಅಷ್ಟೇ ವಿನ ಅದನ್ನೇ ನೋಡಿಕೊಂಡು ನೀವೆಲ್ಲ ಇಷ್ಟು ಜನಸಂಖ್ಯೆಯಲ್ಲಿ ಅಪಾರವಾದಂತ ಬಂಧು ಬಳಗದಿಂದ ಇವತ್ತು ಸಂಗಮನಾಥನ ಸನ್ನಿಧಿಯಲ್ಲಿ ಇವತ್ತು ಬಾಗಿನಕ್ಕೆ ಅರ್ಪಿಸ್ಲಿಕ್ಕೆ ನೀವು ನನ್ನ ಮೇಲೆ ಅಭಿಮಾನ ಇಟ್ಟು ಬಂದಂತ ಎಲ್ಲ ಕಾರ್ಯಕರ್ತರು ನೋಡಿದ್ರೆ ನಾನು ಪುಣ್ಯ ಮಾಡಿ ಈ ಕ್ಷೇತ್ರದಲ್ಲಿ ಹುಟ್ಟಿದ್ದು ಅಂತ ಅನಿಸ್ತಾ ಇದೆ ನನಗೆ. ಮತ್ತೆ ನೀವು ಹುರುಪು ತುಂಬಿದ್ರಿ, ನೀವು ಅಡ್ಡಾಡಕತ್ತೀರಿ, ಎರಡು ವರ್ಷ ಆಗೈತಿ, ದಿವಸ ಬರ್ಬೇಕು ನಮ್ಮ ಮನೆಗೆ ಅಂತಕ್ಕಂಥ ಹುರುಪು ನೀವೆಲ್ಲ ತುಂಬಿದ್ರಿ ಇವತ್ತು ನನಗೆ. ಆ ದೃಷ್ಟಿಯಿಂದ ಮುಂದಿನ ದಿನಮಾನಗಳಲ್ಲಿ ಆ ಸಂಗಮನಾಥ ಶಕ್ತಿ ಕೊಡ್ಲಿ, ಈ ಕ್ಷೇತ್ರಕ್ಕೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ, ಬಡವರಿಗೆ, ಎಲ್ಲ ಉದ್ಯೋಗದಾತರಿಗೆ, ನೇಕಾರರಿಗೆ, ಇವತ್ತೇನು ಈ ಭಾಗದ ಮನೆಗಳ ಹೊಲಗಳ ಕಳೆದುಕೊಂಡು ಸುಮಾರು ಮೂವತ್ತೆಂಟು ಹಳ್ಳಿಗಳಲ್ಲಿ ಏನು ತೊಂದರೆ ಅನುಭವಿಸ್ತಾರೆ ಅವರಿಗೆ ಎಲ್ಲರಿಗೂ ಕೂಡ ಆ ಸಂಗಮನಾಥ ಶಕ್ತಿ ಕೊಟ್ರೆ ಮುಂದಿನ ದಿನಮಾನದಲ್ಲಿ ಈ ಪವಿತ್ರ ಸ್ಥಾನದಲ್ಲಿ ನಿಂತು ನಾ ಪ್ರಮಾಣ ಮಾಡಿ ಹೇಳ್ತೇನೆ, ಯಾವುದೇ ನನ್ನ ಕುಟುಂಬ ವರ್ಗಕ್ಕೆ ಕುಟುಂಬ ವರ್ಗಕ್ಕೆ ನಾನು ಯಾವುದೇ ಕುಟುಂಬ ಸಂಪೂರ್ಣ ಕುಟುಂಬವನ್ನು ಹೊರತಿಟ್ಟು ಏನ್ ಸೇರಿದ ಈ ಕುಟುಂಬದ ಮಗನಾಗಿ ನಿಮ್ಮ ಪ್ರಾಮಾಣಿಕ ಸೇವೆ ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ ತಾವೆಲ್ಲ ಇಟ್ಟಂತ ಅಭಿಮಾನಕ್ಕೆ ಚಿರುಣಿ. ತಾವೆಲ್ಲ ಶಾಂತವಾಗಿರ್ರಿ. ಭಗವಂತ ದಾನ ಒಳ್ಳೆ ಮಳೆ ಬೆಳೆ ಕೊಟ್ಟಿದಾನ, ಮುಂದಿನ ದಿನಮಾನದಲ್ಲಿ ಒಳ್ಳೇದಾಗತ್ತಂತ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಬಂದಿದ್ದೀರಿ. ಪ್ರಸಾದ ತೆಗೆದುಕೊಂಡು ಶಾಂತವಾಗಿ ಹೋಗಿರಿ. ಸ್ವಲ್ಪ ದಿವಸ ಈ ಕ್ಷೇತ್ರದಲ್ಲಿ ಶಾಂತವಾಗಿರ್ರಿ, ನೀವು ಸೂಕ್ಷ್ಮವಾಗಿ ಹೇಳಿರಿ, ಶಾಂತವಾಗಿರ್ರಿ, ಮುಂದೆ ಎಲ್ಲ ಒಳ್ಳೇದಾಗ್ತದಂತ ಈ ಸಂದರ್ಭದಲ್ಲಿ ಹೇಳಿ. ಎರಡು.